ಎಲ್ಲರಿಗೂ ನಮಸ್ಕಾರ. ಈ ದಿನ ನಾನು ಶಿವಯೋಗಿ ಶಿವಾಚಾರ್ಯನ ಸಿದ್ಧಾಂತ ಶಿಖಾಮಣಿಯಲ್ಲಿ ಪ್ರತಿಪಾದಿತವಾದಂಥ ಷಟ್ಸ್ಥಲಗಳ ತತ್ವವನ್ನು ಚರ್ಚೆಗೆ ಕೈಗೆತ್ತಿಕೊಂಡಿದ್ದೇನೆ. ಡಾಕ್ಟರ್ ಜಾಚನಿಯವರು ಅನುವಾದಿಸಿದ Siddhantha Shikhamani ರೇಣುಕ ಗೀತೆ, ಇದರ ಜೊತೆಗೆ ಜಗದ್ಗುರು ಶಿವರಾತ್ರೀಶ್ವರ ಗ್ರಂಥಮಾಲೆ ಮೈಸೂರು ಇವರು ಪ್ರಕಟಿಸಿರ್ತಕ್ಕಂಥ ಸಿದ್ದೇಶ್ವರ ಸ್ವಾಮೀಜಿಯವರ ಟೀಕೆಯ ಸಿದ್ಧಾಂತ ಶಿಖಾಮಣಿಯನ್ನು ಕೂಡ ಇಲ್ಲಿ ಸಹಾಯಕ್ಕೆ ತೆಗೆದುಕೊಂಡಿದ್ದೇನೆ. ಶಿಖಾಮಣಿಗೂ ಮೊದಲಿನ ಗ್ರಂಥಗಳಲ್ಲಿ, ಉದಾಹರಣೆಗೆ ಆಗಮ, ಶಿವಾನುಭವ ಸೂತ್ರಂ ಇತ್ಯಾದಿ, ಅಲ್ಲಿ ಸರಳವೂ ಅಪರಿಪಕ್ವ ಅನಭಿವೃದ್ಧಿ ಸ್ಥಿತಿಯಲ್ಲಿದ್ದ ಈ ಷಟ್ಸ್ಥಲ ತತ್ವವನ್ನು ಸಿದ್ಧಾಂತ ಶಿಖಾಮಣಿಯಲ್ಲಿ ಅಭಿವೃದ್ಧಿಗೊಳಿಸಲು ಹೋಗಿ ಕೃತಕತೆ ಮೆರೆದು ತಾತ್ವಿಕ ಸೂಕ್ಷ್ಮತೆ ಮತ್ತು ಗಹನತೆಗಳಿಗಿಂತ ಹೆಚ್ಚಾಗಿ ಜಟಿಲತೆ ತೋರಿರುವುದರಿಂದಾಗಿ ಇದರ ಹೂರಣವನ್ನು ಪ್ರತ್ಯೇಕವಾಗಿ ಚರ್ಚಿಸಬೇಕು ಅಂತ ನಾನು ನನ್ನ ಶಾಕ್ತಶೈವ ಗ್ರಂಥದಲ್ಲಿ ಚರ್ಚಿಸಿದ್ದೇನೆ. ಒಟ್ಟಿನಲ್ಲಿ ಅಂಗಸ್ಥಲದಲ್ಲಿ 44, ಲಿಂಗಸ್ಥಲದಲ್ಲಿ 57, ಒಟ್ಟು 101, ಅಂದರೆ ಏಕೋತ್ತರ ಷಟ್ಸ್ಥಲ ಕಲ್ಪನೆಯನ್ನು Siddhantha Shikhamani ಅಳವಡಿಸಿಕೊಂಡಿದೆ. ಅಂದರೆ ಏಕೋತ್ತರ ಷಟ್ಸ್ಥಲದ ಒಂದು ಅತ್ಯುನ್ನತವಾದ ಪ್ರತಿಪಾದನೆಯನ್ನು ನಾವು ಈ ಸಿದ್ಧಾಂತ ಶಿಖಾಮಣಿಯಲ್ಲಿ ಕಾಣಬಹುದು. ಸಿದ್ಧಾಂತ ಶಿಖಾಮಣಿಯ ಕೃತಿಯ ಕುರಿತು ಏನೇ ವಿವಾದಗಳಿದ್ರೂ ಕೂಡ ಅದು ಒಂದು 14ನೇ ಶತಮಾನದ ಕೃತಿ ಅಂತ ನಾವು ಪರಿಗಣಿಸಿ ಇದನ್ನು ಇಲ್ಲಿ ನಾವು ಪರಿಶೀಲನೆಗೆ ತೆಗೆದುಕೊಂಡಿದ್ದೇವೆ. ನೋಡಿ, ಅಂಗಸ್ಥಲದ ಷಟ್ಸ್ಥಲ ಭೇದಗಳು ಹೀಗಿದಾವೆ. ಭಕ್ತಸ್ಥಲ, ಪಿಂಡಸ್ಥಲಾದಿ ಸಹಜ ದಾನ ಸ್ಥಲಾಂತ್ಯದವರೆಗೆ ಒಟ್ಟು 15. ಮಾಹೇಶ್ವರ ಸ್ಥಳ, ಮಹೇಶ್ವರ ಪ್ರಶಂಸಾಸ್ಥಲಾದಿ ಭಕ್ತದೇಹಿಕ ಲಿಂಗಸ್ಥಲದವರೆಗೆ 9. ಪ್ರಸಾದಿ ಸ್ಥಳ, ಪ್ರಸಾದ ಮಹಾತ್ಮ್ಯ ಸ್ಥಲಾದಿ ಶಿವಪ್ರಸಾದ ಮಹಾತ್ಮ ಸ್ಥಲಾಂತ್ಯದವರೆಗೆ 7. ಪ್ರಾಣಲಿಂಗಿ ಸ್ಥಳ, ಪ್ರಾಣಲಿಂಗಿ ಸ್ಥಳದಿಂದ ಅಂಗಲಿಂಗ ಸ್ಥಳದವರೆಗೆ 5. ಶರಣಸ್ಥಳ, ಶರಣಸ್ಥಳದಿಂದ ಶೀಲ ಸಂಪಾದನಾ ಸ್ಥಳದವರೆಗೆ 4. ಐಕ್ಯಸ್ಥಳ, ಐಕ್ಯದಿಂದ ಸಹಭೋಜನ ಸ್ಥಳದವರೆಗೆ 4. ಹೀಗೆ ಒಟ್ಟು 44 ಉಪಸ್ಥಳಗಳನ್ನು 6 ಅಂಗಸ್ಥಳಗಳೊಳಗೆ ಕಲ್ಪಿಸಿರುವುದು ಇದು ಮೊದಲನೆಯ ಹಂತ ಇದು. ಇನ್ನು ಲಿಂಗಸ್ಥಳದ ಷಟ್ಸ್ಥಲ ಭೇದಗಳ ಒಂದು ಸಂಕ್ಷಿಪ್ತ ನೋಟ ಹೇಗಿದೆ ಅಂದರೆ, ಭಕ್ತಸ್ಥಲ, ದೀಕ್ಷ ಗುರುಸ್ಥಲಾದಿ ಪರಲಿಂಗ ಸ್ಥಳಾಂತ್ಯದವರೆಗೆ 9 ಒಟ್ಟು. ಮಹೇಶ್ವರ ಸ್ಥಳ ಕ್ರಿಯಾಗಮ ಸ್ಥಳಾದಿ ಜ್ಞಾನಾಚಾರ ಸ್ಥಳದವರೆಗೆ ಒಟ್ಟು 9. ಪ್ರಸಾದಿ ಕಾಯಾನುಗ್ರಹ ಸ್ಥಳಾದಿ ಸೇವೆ ಸ್ಥಳಾಂತ್ಯದವರೆಗೆ ಒಟ್ಟು 9. ಪ್ರಾಣಲಿಂಗಿ ಆತ್ಮಸ್ಥಳದಿಂದ ಸೇವಾ ಪ್ರಸಾದಿ ಸ್ಥಳದವರೆಗೆ 9. ಶರಣಸ್ಥಳ ದೀಕ್ಷಾ ಪಾದೋದಕ ಸ್ಥಳದಿಂದ ಜ್ಞಾನ ಪ್ರಕಾಶ ಸ್ಥಳದವರೆಗೆ ಒಟ್ಟು 12. ಐಕ್ಯ ಸ್ಥಳ ಸ್ವೀಕೃತ ಪ್ರಸಾದಿ ಸ್ಥಳದಿಂದ ಜ್ಞಾನ ಶೂನ್ಯ ಸ್ಥಳದವರೆಗೆ 9. ಹೀಗೆ ಒಟ್ಟು 57 ಉಪಸ್ಥಳಗಳನ್ನು ಈ ಲಿಂಗಸ್ಥಳದಲ್ಲಿ ಕಲ್ಪಿಸಿರ್ತಕ್ಕಂಥದ್ದು ಎರಡನೇ ಹಂತ. ನೋಡಿ, ಈ ಎರಡೂ ಹಂತಗಳನ್ನು ನಾವು ಒಂದೇ ವಿಡಿಯೋದಲ್ಲಿ ಚರ್ಚಿಸೋದು ಬಹಳ ಕಷ್ಟ. ಆಮೇಲೆ ಒಂದು ಹಂತವನ್ನು ಕೂಡ ಒಂದು ವಿಡಿಯೋದಲ್ಲಿ ಚರ್ಚಿಸ್ತಕ್ಕಂಥದ್ದು ಕಷ್ಟ. ಆದಷ್ಟು ಕಿರು ವಿಡಿಯೋಗಳನ್ನ ಮಾಡುವ ಒಂದು ಕಾರಣಕ್ಕಾಗಿ ಇವುಗಳನ್ನು ಎಷ್ಟು ಅನುಕೂಲವೋ ಅಷ್ಟು ಒಂದು 20 ನಿಮಿಷಕ್ಕೆ ಅವಧಿಗೆ ಅವನ್ನು ವಿಭಾಗಿಸಿಕೊಂಡು ನಾನು ಚರ್ಚೆಯನ್ನು ಮಾಡ್ತಾ ಇದ್ದೆ. ಈಗ ಮೊದಲಿಗೆ ಅಂಗಸ್ಥಳದ ಷಟ್ಸ್ಥಲ ಭೇದಗಳ ಪರಾಮರ್ಶೆ. ಅಂಗ ಅಂದರೆ ಜೀವ, ಭಕ್ತ. ಶಿಖಾಮಣಿಯು ಜ್ಞಾನಯಜ್ಞ ಪರ ಮಹೇಶ್ವರರೆಂದು, ಹೊರಗಿನ ಕರಸ್ಥಲ ಲಿಂಗಾರಾಧಕರನ್ನು ವೀರಮಹೇಶ್ವರರೆಂದು, ಅಂತರ್ಲಿಂಗ ಪೂಜಕರನ್ನು ವೀರಶೈವರೆಂದು ವರ್ಗೀಕರಿಸುತ್ತದೆ. ಇದನ್ನು ವೀಕ್ಷಕರು ದಯಮಾಡಿ ಗಮನಿಸಬೇಕು. ಶಿಖಾಮಣಿಯು ಕರ್ಮಯಜ್ಞಪರರನ್ನು ಮಹೇಶ್ವರರೆಂದು, ಹೊರಗಿನ ಕರಸ್ಥಲ ಲಿಂಗಾರಾಧಕರನ್ನು ಅಂದರೆ ಬಾಹ್ಯ ಪೂಜಾರಾಧಕರನ್ನು ವೀರಮಹೇಶ್ವರರೆಂದು, ಅಂತರ್ಲಿಂಗ ಪೂಜಕರನ್ನು ವೀರಶೈವರೆಂದು ವರ್ಗೀಕರಿಸುತ್ತದೆ. ಇದನ್ನು ವಚನಗಳ ಚರ್ಚೆಯಲ್ಲಿ ನೋಡಿದ್ದೇವೆ. ಬಹಳಷ್ಟು ವಚನಕಾರರು, ಅದರಲ್ಲೂ ಅಲ್ಲಮನಂಥವರು ಅಂತರ್ಲಿಂಗ ಪೂಜೆಗೆ ಮಹತ್ವವನ್ನು ಕೊಡ್ತಾರೆ. ನೋಡಿ, ಇಲ್ಲಿ ಇದೊಂದು ರೀತಿಯ ಜಾತಿಗಳ ವರ್ಗೀಕರಣ ಅನ್ನೋ ರೀತಿಯಲ್ಲಿ ಇದು ಕಣ್ಣಿಗೆ ಕಾಣ್ತದೆ. ಇಲ್ಲಿ ಈ ವೀರಶೈವರನ್ನೇ ನೋಡಿ, ಇಲ್ಲಿ ವೀರಶೈವರು ಯಾರಂದ್ರೆ ಅಂತರ್ಲಿಂಗ ಪೂಜಕರನ್ನು ವೀರಶೈವ ಅಂತ ಕರೀತಾರೆ. ಯಾವುದೋ Siddhantha Shikhamani. ಈ ವೀರಶೈವರನ್ನೇ ಇಲ್ಲಿ ಷಟ್ಸ್ಥಲ ಭೇದಾನುಸಾರ 6 ಬಗೆಯಲ್ಲಿ ಷಟ್ಸ್ಥಲ ಶಾಸ್ತ್ರಜ್ಞ ಶಿವಾಚಾರ್ಯರು ವರ್ಗೀಕರಿಸಿದ್ದಾರೆಂದು ಮಾತ್ರವಲ್ಲ, ವೀರಶೈವ ಶಾಸ್ತ್ರವೂ ಸಹ ಧರ್ಮಭೇದ ಮತ್ತು ಅಧಿಕಾರಿ ಭೇದದಿಂದ 6 ಸ್ಥಳ ಭೇದಗಳನ್ನು ಹೊಂದಿದೆ ಎಂದು ಶಿಖಾಮಣಿ ಹೇಳುತ್ತದೆ. ಅಂದ ಮೇಲೆ ಈ ಷಟ್ಸ್ಥಲ ವಿಚಾರ ಮಹೇಶ್ವರ ವೀರಮಹೇಶ್ವರರಿಗೆ ಸಂಬಂಧಪಟ್ಟದ್ದಲ್ಲ ಅಂತ ಅಂದಂಗಾಗ್ಲಿಲ್ವೇ? ಹಾಗೆಯೇ ವೀರಶೈವ ಜನವರ್ಗವನ್ನೇ 6 ಬಗೆಯಲ್ಲಿ ವರ್ಗೀಕರಿಸಿ ಆ 6 ವರ್ಗಗಳಿಗನುಸಾರವಾಗಿ ಸ್ಥಳಭೇದಗಳನ್ನು ವೀರಶೈವ ಶಾಸ್ತ್ರವು ಕಲ್ಪಿಸಿದೆ ಎಂಬುದಿಲ್ಲಿ ವ್ಯಕ್ತ.
ಈಗ ಭಕ್ತಸ್ಥಲ, ಶೈವೀ ಭಕ್ತಿ ಅಂದ್ರೆ ಶಿವಭಕ್ತಿ. ಶೈವೀ ಭಕ್ತಿ ಯಾವನಲ್ಲಿ ಅಂಕುರಿಸಿದೆಯೋ ಅವನು ಭಕ್ತ. ಅವನಿಂದ ಅನುಷ್ಠಾನಗೊಳ್ಳುವ ಆಚಾರಗಳ ವಿವರಣೆಯೇ ಭಕ್ತಸ್ಥಲ ಮತ. ಈ ಭಕ್ತಸ್ಥಲದ 15 ಉಪಸ್ಥಲ ಅಂದ್ರೆ ಅವಾಂತರ ಸ್ಥಳಗಳ ಸಂಕ್ಷಿಪ್ತ ವಿಮರ್ಶೆ ನಾನಿಲ್ಲಿ ಮಾಡ್ತಾ ಇದ್ದೇನೆ. ನೋಡಿ, ಮೊದಲಿಗೆ ಭಕ್ತ ಯಾರಂದ್ರೆ ಶೈವಿ ಭಕ್ತಿ ಅಂದ್ರೆ ಶಿವನ ಭಕ್ತಿ ಯಾರಲ್ಲಿ ಅಂಕುರಿಸಿದೆಯೋ ಅವನು ಭಕ್ತ. ಅವನಿಂದ ಅನುಷ್ಠಾನಗೊಳ್ಳುವ ಆಚಾರಗಳ ವಿವರಣೆಯೇ ಭಕ್ತಸ್ಥಲ ಮತ. ಈ ಭಕ್ತಸ್ಥಲದ 15 ಉಪಸ್ಥಲ ಅಂದ್ರೆ ಅವಾಂತರ ಸ್ಥಳಗಳ ಒಂದು ಸಂಕ್ಷಿಪ್ತ ವಿಮರ್ಶೆ. ಪಿಂಡಸ್ಥಲ ಮೊದಲನೆಯದಾಗಿ. ಭಕ್ತಸ್ಥಲದ ಪಿಂಡಸ್ಥಲಿಯು ಕೆಳಹಂತದ ಶೈವ ಭಕ್ತ. ವಿಶ್ವವು ಬ್ರಹ್ಮಾಂಡ, ದೇಹವು ಪಿಂಡಾಂಡ. ಅನಾದಿಯಾದ ಅವಿದ್ಯಾ ಮಾಯಾ ಸಂಬಂಧದಿಂದ ಆ ಶಿವಾಂಶ ಜೀವನ ಅಂದ್ರೆ ಪಿಂಡಾಂಡಿಯಾಗಿರ್ತಕ್ಕಂಥವನು ಬಂಧನಕ್ಕೊಳಗಾಗಿರುತ್ತಾನೆ, ಮಾಯಾಬಂಧನಕ್ಕೊಳಗಾಗಿರುತ್ತಾನೆ. ಅನೇಕ ಜನ್ಮಗಳಲ್ಲಿ ಮಾಡಿದ ಪುಣ್ಯ ಕರ್ಮಗಳ ಬಲದಿಂದ ಆ ಪಾಪ ಬಂಧನ ಕಳಚಿ ಶುದ್ಧಾಂತಃಕರಣ ಹೊಂದಿದಾಗ ಆ ಶಿವಭಕ್ತ ಅಥವಾ ಆ ದೇಹಿಯೇ ಪಿಂಡಸ್ಥಲಿಯಾಗುವನು ಅಂತ. ನೋಡಿ, ಆ ಪಾಪ ಬಂಧನ ಕಳಚಿ ಶುದ್ಧಾಂತಃಕರಣ ಹೊಂದಿದಾಗ ಅವನು ಪಿಂಡಸ್ಥಲಿ ಆಗ್ತಾನೆ. ಕರ್ಮ ಸಿದ್ಧಾಂತ, ಪುನರ್ಜನ್ಮಗಳ ಕಲ್ಪನೆ ಇಲ್ಲಿಯ ತಾತ್ವಿಕ ತಳಹದಿ. ಹುಟ್ಟುತಃ ಮನುಷ್ಯ ಮಾಯಾಬಂಧನದಿಂದಾಗಿ ಪಶು ಸಮಾನ. ಅವನ ಹಿಂದಿನ ಜನ್ಮಗಳ ಸುಕೃತ್ಯಗಳ ಬಲವು ಈ ಮಾಯಾಬಂಧನವನ್ನ ಕಳಚುವುದು. ಈ ಮಾಯಾತ್ಮಕ ಜಗತ್ತಿನಲ್ಲಿರುವ ಜೀವಾತ್ಮನಲ್ಲಿ ಶಿವನು ಸೂರ್ಯಕಾಂತ ಶಿಲೆಯಲ್ಲಿ ಬೆಂಕಿ ಇದ್ದಂತಿರುವನು. ಆತ್ಮನಲ್ಲಿ ಪರಮಾತ್ಮನನ್ನ ಹೊಂದಿರುವ ಜೀವಾತ್ಮ ಮತ್ತು ಈಶ್ವರ ತತ್ವಗಳೆರಡೂ ಪರಶಿವ ಬ್ರಹ್ಮದಲ್ಲಿರತಕ್ಕವು. ಸೂರ್ಯನಲ್ಲಿ ಬಿಂಬ ಪ್ರತಿಬಿಂಬಗಳೆರಡೂ ಇರುವಂತೆ ಜೀವಾತ್ಮ ಪರಮಾತ್ಮಗಳೆರಡೂ ಪರಶಿವ ಬ್ರಹ್ಮನಲ್ಲಿ ಅಡಗಿವೆ ಎಂದು ಅದ್ವೈತ ಕಲ್ಪನೆಯನ್ನ ಶಿಖಾಮಣಿ ಪ್ರತಿಪಾದಿಸುತ್ತದೆ. ಜನಸಾಮಾನ್ಯರಿಗೆ ಮಲತ್ರಯಗಳ ಬೆದರಿಕೆಯೊಡ್ಡಿ ಆ ಭವದಿಂದ ಮುಕ್ತನಾಗಲು, ಭಕ್ತನಾಗಲು ಈಶ್ವರ ಪೂಜೆ ಬೋಧನೆ ಅಗತ್ಯ ಎಂದು ಜನರನ್ನ ತನ್ನೆಡೆಗೆ ಸೆಳೆದುಕೊಳ್ಳುವ ಪುರೋಹಿತ ವರ್ಗದ ಕುತಂತ್ರ ಇಲ್ಲಿ ಸೂಕ್ಷ್ಮವಾಗಿ ಅಡಗಿದೆ ಅಂತ ನನಗನ್ನಿಸ್ತದೆ. ಎರಡು ಮಾಯಾ ಕಲ್ಪನೆಗಳು ಹೀಗಿದಾವೆ. ಶುದ್ಧೋಪಾದಿಗಳುಳ್ಳದ್ದು ಪರಾಮಾಯ ಅಂದ್ರೆ ಮಹಾಮಾಯ ಅಂತ. ಶುದ್ಧೋಪಾದಿಗಳುಳ್ಳದ್ದು ಮಹಾಮಾಯ, ಮೋಹವನ್ನುಂಟು ಮಾಡುವುದು ಅಧೋಮಾಯ. ಪರಾಮಾಯಾವಶನಾದ ಈಶ್ವರನು ನಿತ್ಯ ಮುಕ್ತನು ಹಾಗೂ ಅನೇಕ ಮೂರ್ತಿವೆತ್ತನು. ಅಧೋಮಾಯಾವೃತ್ತನಾದ ಜೀವನು ಅಮುಕ್ತನು, ಶಿವಸಾಮರಸ್ಯ ಜ್ಞಾನವಿಲ್ಲದವನು. ನೋಡಿ, ಇಲ್ಲಿ ಪರಮಾತ್ಮನಿಗೂ ಮತ್ತು ಜೀವಾತ್ಮನಿಗೆ ಇರುವ ಒಂದು ವ್ಯತ್ಯಾಸವನ್ನ Siddhantha Shikhamani ಹೀಗೆ ವಿವರಿಸ್ತದೆ. ಇಬ್ಬರೂ ಮಾಯಾವೃತ್ತರೇ, ಆದ್ರೆ ಈ ಪರಮಾತ್ಮ ಅವನು ಮಹಾಮಾಯಾವೃತ್ತನು. ಅಂದ್ರೆ ಮೋಹವನ್ನುಂಟು ಮಾಡುವುದು ಅಧೋಮಾಯ, ಆದ್ರೆ ಅದು ಶುದ್ಧೋಪಾದಿಗಳುಳ್ಳದ್ದು ಮಹಾಮಾಯ. ಪರಮಾಯಾವಶನಾದ ಈಶ್ವರನ ಅವನು ನಿತ್ಯ ಮುಕ್ತ, ಅವನು ಯಾವತ್ತು.
ಹಾಗೂ ಅನೇಕ ಮೂರ್ತಿವೆತ್ತನವನು. ಆದರೆ ಅಧೋ ಮಾಯಾವೃತ್ತನಾದ ಜೀವನು ಮಾತ್ರ ಅಮುಕ್ತನು. ಶಿವಸಾಮರಸ್ಯ ಜ್ಞಾನವಿಲ್ಲದವನಿವನು. ಇವನು ತನ್ನ ಕರ್ಮಾನುಸಾರ ಸಂಸಾರ ಚಕ್ರದಲ್ಲಿ ತಿರುಗುತ್ತಿರುವವನು. ಈ ಜೀವರಿಗೆಲ್ಲ ಈಶ್ವರನು ಪ್ರೇರಕ, ಸಾಕ್ಷಿ ಆಗಿರುವನು. ಶಿವನು ಇವರಿಗೆ ಮರಳಿ ಭವಕ್ಕೆ ಬಾರದಂತಹ ಮೋಕ್ಷೋಪದೇಶವನ್ನ ನೀಡುವನು. ಅದನ್ನ ಪಡೆದವನು ನಿರ್ಮಲ. ಇಷ್ಟು ಈ ಪಿಂಡಸ್ಥಳದ ವಿವರಣೆ. ಆದರೆ ಇಲ್ಲಿ ಶಿವ ಮತ್ತು ಶಕ್ತಿಯರ ಸಂಬಂಧವನ್ನು ಕೂಡ ಇದು Siddhantha Shikhamani ಚರ್ಚಿಸ್ತದೆ. ಹಾಗಾಗಿ ನಾವು ಆ ವಿಷಯವನ್ನು ಕೂಡ ಸ್ವಲ್ಪ ಇಲ್ಲಿ ನೋಡೋಣ. ಶಿಖಾಮಣಿಯು ಇಲ್ಲಿ ಈಶ್ವರ ಕೃಷ್ಣ ಪ್ರತಿಪಾದಿಸುವ ಅಭಿನವ ಸಾಂಖ್ಯತತ್ವ ಕಾಣುತ್ತದೆ. ತ್ರಿಗುಣಾತ್ಮಕ ಶಕ್ತಿಯು ಬ್ರಹ್ಮನಿಷ್ಠವಾದುದು. ಈಕೆಯ ವಿಷಮತೆಯಿಂದಾಗಿ ಪರಶಿವನಲ್ಲಿ ಭೋಕ್ತೃ, ಭೋಜ್ಯ ಮತ್ತು ಪ್ರೇರಕ ಎಂದು ಮೂರು ವಸ್ತುಗಳು ಹುಟ್ಟಿದವು. ಪರಶಿವ ಮತ್ತು ಶಕ್ತಿ ಇವರ ಸಂಬಂಧವು ಸಂಯೋಗ ಸ್ವರೂಪದ್ದಲ್ಲ, ಸಮವಾಯ ಅಲ್ಲ, ತಾದಾತ್ಮ ಅಲ್ಲ, ಪರಂಪರಾ ಅಲ್ಲ, ಅದು ಅವಿನಾಭಾವ ಎನ್ನುತ್ತದೆ ಶಿಖಾಮಣಿ. ಇಲ್ಲಿ ಶಿಖಾಮಣಿಯಿಂದ ನ್ಯಾಯ ವೈಶೇಷಿಕರ ಸಮವಾಯ, ಶ್ರೀಕಂಠರ ತಾದಾತ್ಮ ಇತ್ಯಾದಿಗಳು ನಿರಾಕರಿಸಲ್ಪಟ್ಟವು. ಶಿವನನ್ನ ಅವಲಂಬಿಸಿದ ಶಕ್ತಿಯು ಉಪಾದಾನ ಕಾರಣಳು. ತ್ರಿಗುಣಾತ್ಮಕ ಶಕ್ತಿ ಕಾರ್ಯರೂಪ ಉಪಾಧಿಯಾಗಿ ಕ್ಷೋಭೆಗೊಂಡಾಗ ಪರಮಾತ್ಮನಲ್ಲಿ ಭೋಕ್ತೃ, ಭೋಜ್ಯ ಮತ್ತು ಪ್ರೇರಕ ಎಂಬ ಮೂರು ವಸ್ತುಗಳು ಹುಟ್ಟುತ್ತವೆ. ಇನ್ನ ಪಿಂಡಜ್ಞಾನಿ ಸ್ಥಳ. ಚಾರ್ವಾಕರಿಗೆ ಶರೀರ, ಬೌದ್ಧರಿಗೆ ಬುದ್ಧಿ, ಇತರೆ ಕೆಲವರಿಗೆ ಇಂದ್ರಿಯಗಳೇ ಆತ್ಮ. ಆದರೆ ಇವನ್ನೆಲ್ಲ ತಿರಸ್ಕರಿಸಿ ಅರಿವಿಗೆ ಕಾರಣವಾದ ಚೇತನವೇ ಆತ್ಮ. ಕರ್ಮಗಳಿಂದ ಶರೀರಾದಿಗಳು ನಾನಾ ರೂಪ ತಳೆಯುತ್ತವೆ. ಇವನ್ನಾಶ್ರಯಿಸಿದ ಆತ್ಮನು ನಿತ್ಯನು. ಶರೀರಕ್ಕಿಂತ ಆತ್ಮ ಭಿನ್ನ, ಜೀವಾತ್ಮಕ್ಕಿಂತ ಪರಮಾತ್ಮ ಭಿನ್ನ. ಪರಮಾತ್ಮನು ಪ್ರೇರಕ, ಪರಮಾತ್ಮ ಮತ್ತು ಜೀವಾತ್ಮ ಬೇರೆ ಬೇರೆ ಹಾಗೂ ಭಿನ್ನ ಎಂಬ ದ್ವೈತ ಆಸ್ತಿಕ ಭಾವನೆ ಹೊಂದಿದವನೇ ಇಲ್ಲಿ ಪಿಂಡಜ್ಞಾನಿ. ಪಿಂಡಸ್ಥಳದವನು ಅಜ್ಞಾನಿ, ಇವನು ಜ್ಞಾನಿ. ನೋಡಿ ವ್ಯತ್ಯಾಸ. ಪಿಂಡಸ್ಥಳದವನು ಅಜ್ಞಾನಿ ಅವನು, ಇವನು ಪಿಂಡ ಜ್ಞಾನಿ ಇರ್ತಾನಲ್ಲ, ಇವನು ಜ್ಞಾನಿ ಅವನು. ಇನ್ನು ಸಂಸಾರ ಹೇಯ ಸ್ಥಳ. ಹೃತ್ಕಲಂಕವಿಲ್ಲದ ಸಂಸ್ಕಾರ ಬಲದಿಂದ, ಸದ್ವಾಸನಾ ಬಲಾತ್ ಅಂತ ಹೇಳ್ತದೆ, ಸಂಸ್ಕಾರ ಬಲದಿಂದ ಸಂಸಾರ ನಿರಾಸಕ್ತಿ ತಾಳಿದವನು, ವಿಷಯ ವಿರತಿಯುಳ್ಳವನು, ನಿರ್ಮಲಾಂತಃಕರಣಿಯಾಗಿ ಬಹುಶಃ ಶಿವಭಕ್ತಿಯೆಡೆಗೆ ತಿರುಗಿದವನು ಸಂಸಾರ ಹೇಯ ಸ್ಥಳಿ. ಗುರುಕಾರುಣ್ಯ ಸ್ಥಳ. ಸಂಸಾರ ದೋಷ ನಿವಾರಣೆಗಾಗಿ ಶಿವಸ್ವರೂಪನಾದ ಕುಲಕ್ರಮದಿಂದ ಬಂದ ಆಚಾರವುಳ್ಳ ಗುರುವನ್ನು ಸೇವಿಸಿ ಒಲಿಸಿಕೊಂಡು ಭವರೋಗಿಯಾದ ನನ್ನನ್ನು ಕಾಪಾಡು ಎಂದು ಬೇಡಿಕೊಂಡು ಅವನಿಂದ ವೇದ, ಮಂತ್ರ, ಕ್ರಿಯಾ ಎಂಬ ದೀಕ್ಷಾತ್ರಯಗಳನ್ನು ಪಡೆಯುವುದೇ ಗುರುಕಾರುಣ್ಯ ಸ್ಥಳ. ಇಲ್ಲಿ ಬರುವ ಉಳಿದ ವಿವರಗಳು ಆಗಮೋಕ್ತವಾಗಿವೆ.
ಇನ್ನು ಲಿಂಗಧಾರಣಾ ಸ್ಥಳ ಸ್ಫಟಿಕ, ಶ್ರೀಶೈಲ ಶಿಲೆ, ಚಂದ್ರಕಾಂತ ಶಿಲೆ, ನರ್ಮದಾ ನದಿಯಲ್ಲಿ ದೊರೆತದ್ದು. ಸೂರ್ಯಕಾಂತ ಶಿಲೆಯಿಂದಾದ ಲಿಂಗದಲ್ಲಿ ಮಂತ್ರ ಸಂಸ್ಕಾರದಿಂದ ಶೈವೀ ಕಳೆಯನ್ನು ಮತ್ತು ಶಿಷ್ಯನ ಪ್ರಾಣ ಕಳೆಯನ್ನು ಸಂಯೋಜಿಸಿ ಶಿಷ್ಯನಿಗೆ ಅದನ್ನು ಅವನ ಪ್ರಾಣದಂತೆ ರಕ್ಷಿಸಬೇಕು, ಅದು ಲಯವಾದಲ್ಲಿ ಅವನು ತನ್ನ ಪ್ರಾಣವನ್ನೇ ಬಿಡಬೇಕು ಎಂಬ ವಚನಪೂರ್ವಕವಾಗಿ ಲಿಂಗ ದೀಕ್ಷೆ ನೀಡುವುದೇ ಲಿಂಗಧಾರಣಾ ಸ್ಥಳ. ನೋಡಿ, ಶರಣರು ಲಿಂಗ ನಷ್ಟವಾದರೆ ಪ್ರಾಣತ್ಯಾಗ ಮಾಡೋದನ್ನು ಖಂಡಿಸಿದ್ರು ಅವರು. ಆದರೆ ಇಲ್ಲಿ ಅದನ್ನು ಪ್ರತಿಪಾದಿಸ್ತದೆ ಯಾವುದೋ Siddhantha Shikhamani. ಇದನ್ನ ಲಿಂಗ ದೀಕ್ಷಾ ಸ್ಥಳ ಎನ್ನುವುದೇ ಇಲ್ಲಿ ಸೂಕ್ತ. ಇಲ್ಲಿ ಲಿಂಗವೇ ಪರಬ್ರಹ್ಮ, ಅದರಲ್ಲಿ ಪರಮಾತ್ಮ ಸ್ವರೂಪವಾದ ಶೈವಿ ಕಳೆ ಮತ್ತು ಜೀವಾತ್ಮ ಸ್ವರೂಪವಾದ ಶಿಷ್ಯನ ಪ್ರಾಣಕಳೆಯನ್ನು ಗುರುವು ತುಂಬುತ್ತಾನೆ. ಮೇಲೆ ಉಲ್ಲೇಖಿಸಲ್ಪಟ್ಟ ಶಿಲೆಗಳಲ್ಲಿ ಶ್ರೀಶೈಲ, ನರ್ಮದಾ ಶಿಲೆಗಳ ಲಿಂಗಗಳು ಶ್ರೇಷ್ಠವೆಂದು ಆಗಮಗಳು ಹೇಳುತ್ತವೆ. ಲಿಂಗವನ್ನು ತಲೆ, ಜಡೆಯ ತುದಿಯಲ್ಲಿ, ಕೊರಳು, ರಟ್ಟೆ, ಎದೆ, ಒಡಲ ಮೇಲೆ ಧರಿಸಬಹುದು. ಲಕ್ಷ್ಮಿ ಮುಂತಾದ ಶಕ್ತಿಯರು ಮುಂಗುರುಳ ನೆಲೆಗಳಲ್ಲಿ, ಅಂದರೆ ಹಣೆ ಲಿಂಗವನ್ನು ಧರಿಸುತ್ತಿದ್ದರಂತೆ. ಪುರುಷರಿಗಿಂತ ಸ್ತ್ರೀಯರೇ ಮೊದಲಿಗೆ ಲಿಂಗ ಪೂಜಕರಾಗಿದ್ದಿರಬೇಕೆನ್ನಲು ಈ ವೈದಿಕ ಪುರಾಣಗಳು ಸಾಕ್ಷಿಯಾಗುತ್ತವೆ. ಬಾಹ್ಯ ಮತ್ತು ಅಭ್ಯಂತರ ಎಂಬ ಎರಡು ವಿಧ ಲಿಂಗಧಾರಣೆಗಳಿವೆ. ಚಿತ್ತದಲ್ಲಿ ಧ್ಯಾನ ರೂಪದ ಶಿವಲಿಂಗವನ್ನು ಇರಿಸಿಕೊಳ್ಳುವುದೇ ಅಭ್ಯಂತರ, ಅಂದ್ರೆ ಅಂತರ್ಲಿಂಗ ಧಾರಣ ಅಂತ. ಇಷ್ಟಲಿಂಗ ಧಾರಣವು ಬಾಹ್ಯ. ಬಾಹ್ಯಲಿಂಗ ಸದ್ರೂಪ, ಅಂತರ್ಲಿಂಗ ಚಿದ್ರೂಪ. ಜಗತ್ತು ಎಲ್ಲಿ ಹುಟ್ಟಿ ಅಂತಿಮವಾಗಿ ಎಲ್ಲಿ ಲಯವಾಗುತ್ತದೋ ಅದೇ ಸ್ಥಳ, ಆ ಸ್ಥಳವೇ ಲಿಂಗ. ಹಾಗಾಗಿ ಲಿಂಗ, ಸ್ಥಳ, ಬ್ರಹ್ಮ, ಪರಶಿವ ಇವೆಲ್ಲವೂ ಅಭಿನ್ನ ಇವು. ಲಿಂಗವು ಜಗದ ಸೃಷ್ಟಿ, ಸ್ಥಿತಿ, ಲಯಗಳಿಗೆ ಕಾರಣವಾದುದು, ಸಚ್ಚಿದಾನಂದಾತ್ಮಕವಾದುದು ಆಗಿದೆ. ಅದು ಬೃಹತ್ತಾಗಿ ಬಿತ್ತರವಾಗಿರುವುದರಿಂದ ಬ್ರಹ್ಮವೆಂದೆನಿಸಿದೆ. ಹೀಗೆ ಲಿಂಗದ ಕಲ್ಪನೆಯನ್ನ ಶಿಶ್ನ ಸಂಕೇತದಿಂದ ಬೇರ್ಪಡಿಸಿ ವಿಶ್ವರೂಪಾತ್ಮಕವಾದ ಪರಬ್ರಹ್ಮ ಸಂಕೇತವಾಗಿಸಿರತಕ್ಕಂಥದ್ದು ಈ ಸಿದ್ಧಾಂತ ಶಿಖಾಮಣಿಯಲ್ಲಿ ಬಹಳ ಸ್ಪಷ್ಟ. ಅಂದ್ರೆ ಇದು ವೇದಾಂತ ಕಲ್ಪನೆಗೆ ಈ ತತ್ವವನ್ನ ಎಳ್ಕೊಂಡು ಹೋಗಿದೆ ಅನ್ನೋದು ಗೊತ್ತಾಗ್ತದೆ ಇಲ್ಲಿ. ಹಾಗೆಯೇ ಲಿಂಗವನ್ನು ಸ್ಥಳವೆಂದು ಕಲ್ಪಿಸಿರುವುದು ಸಹ ವೈದಿಕವೇ. ಜಗತ್ತು ನಿಜಕ್ಕೂ ಶಕ್ತಿ ಸ್ವರೂಪವಾದುದು, ಅದರ ಹುಟ್ಟು ನಾಶವು ಶಕ್ತಿಯಿಂದಲೇ ಎಂಬುದಾದರೆ ಆಗ ಶಕ್ತಿಯೇ ಸ್ಥಳವಾಗುತ್ತದೆ. ಆಗ ಲಿಂಗವು ಶಕ್ತಿ ಚಂದ್ರರ ಸಂಯೋಗ ಸ್ಥಿತಿಯ ಸೂಚಕವಾಗುತ್ತದೆ ಅಂತ ನಾವು ಅರ್ಥ ಮಾಡ್ಕೋಬಹುದು.
ಪೌರೋಹಿತ್ಯವು ಸ್ತ್ರೀ ಕೈಯಿಂದ ಪುರುಷರ ಕೈಗೆ ಬಂದಿದೆ. ಆದ್ದರಿಂದ ಈ ಪುರುಷ ದೈವತಗಳು ಋಷಿಮುನಿಗಳು ಜಟೆಯಲ್ಲಿ ಮುಡಿಯಲ್ಲಿ ಲಿಂಗವನ್ನು ಧರಿಸುವ ಪದ್ಧತಿಯೂ ಸಹ ಸ್ತ್ರೀಯರಿಂದ ಇವರಿಗೆ ಬಂದುದು. ಅಂತರ್ಲಿಂಗ ಕಲ್ಪನೆಯೇ ಕೃತಕ, ಸಂಭೋಗವೇ ಯೋಗ, ಇದರ ಪ್ರತೀಕವೇ ಲಿಂಗ. ಇಂತಹ ಲಿಂಗವನ್ನ ಇತ್ತ ತೊರೆಯದ ಅತ್ತ ಮುಕ್ತ ಮನದಿಂದ ಸ್ವೀಕರಿಸದ ವೈದಿಕರು ಯೋಗದ ಸಾರವಾದ ಸಂಭೋಗವನ್ನ ಸಾತ್ವಿಕೀಕರಣಗೊಳಿಸುವ ಪ್ರಯತ್ನದಲ್ಲಿ ಅದನ್ನೊಂದು ಮನೋಕ್ರಿಯೆಯಾಗಿಸಿದಂತೆ ಸಂಭೋಗ ಸೂಚಕವಾದ ಲಿಂಗಕ್ಕೂ ಬೇರೊಂದು ರೂಪ ಕೊಡುವ ಪ್ರಯತ್ನವನ್ನ ಮಾಡಲಾಗಿ ಈ ಅಂತರ್ಲಿಂಗದ ಕಲ್ಪನೆಯನ್ನ ಇಲ್ಲಿ ಬೆಳೆಸಿರಬೇಕು. ಮತ್ತು ಲಿಂಗದ ಅರ್ಥವನ್ನು ಸಹ ಪರಬ್ರಹ್ಮ ಎಂಬ ಅರ್ಥದಿಂದ ಪಲ್ಲಟಗೊಳಿಸಲ್ಪಟ್ಟಿರಬೇಕು ಅಂತ. ಇನ್ನ ವಿಭೂತಿ ಧಾರಣಾ ಸ್ಥಳ, ಇದರಲ್ಲಿ ಎರಡು ವಿಧ. ಮಹಾದೇವನ ಪ್ರಕಾಶ ಸ್ವರೂಪದಿಂದಾದುದು ಮಹಾಭಸ್ಮ, ನಿರುಪಾಧಿಕ ವಿಭೂತಿ ಇದು, ಇದೇ ಮುಖ್ಯ. ಇದನ್ನು ಅಂತರ್ಧಾರಣ ಮಾಡುವವರು ಮಹಾನುಭಾವರು. ಶಿವಾಗ್ನಿಯಿಂದ ಸುಟ್ಟು ಮಂತ್ರಪೂರ್ವಕವಾಗಿ ಮಾಡಿದ್ದು ಸೋಪಾಧಿಕ ಭಸ್ಮ. ಇದು ಶಿಖಾಮಣಿಯ ಸೃಷ್ಟಿ ಇರಬೇಕಂತ ಅನಿಸ್ತದೆ ನನಗೆ. ಆಗಮಗಳಲ್ಲಿ ಇದಿಲ್ಲವೆನಿಸುತ್ತದೆ. ಇದು 5 ಪ್ರಕಾರದ್ದು: ವಿಭೂತಿ, ಭಸಿತ, ಭಸ್ಮ, ಕ್ಷಾರ ಮತ್ತು ರಕ್ಷ. ಒಂದೊಂದು ವಿಧದ ಭಸ್ಮದಿಂದ ಒಂದೊಂದು ಫಲ ಎಂದು ವಿವರಿಸಲಾಗಿದೆ. ಶಿಖಾಮಣಿಯು ಹೇಳುವ ಭಸ್ಮ ಶವಭಸ್ಮವಲ್ಲ, ಗೋ ಸಗಣಿ ಅಂದ್ರೆ ಹಸುವಿನ ಸಗಣಿಯ ಗೋಮೂತ್ರದಿಂದ ತಯಾರಿಸಲ್ಪಟ್ಟಂತ ಭಸ್ಮ ಇದು. ಇನ್ನು ರುದ್ರಾಕ್ಷ ಧಾರಣಾ ಸ್ಥಳ, ತ್ರಿಪುರ ಸಂಹಾರ ಕಾಲದಲ್ಲಿ ರುದ್ರನ ಕಣ್ಣಿಂದ ಬಿದ್ದ ಹನಿಗಳೇ ರುದ್ರಾಕ್ಷ ಎಂಬ ಆಗಮೋಕ್ತ ಕಲ್ಪನೆ ಇಲ್ಲಿಯೂ ಇದೆ. ರುದ್ರನ ಸೂರ್ಯ ನೇತ್ರದಿಂದ ಕಪಿಲವರ್ಣದ 12, ಚಂದ್ರ ನೇತ್ರದಿಂದ ಶುಭ್ರವರ್ಣದ 16, ಅಗ್ನಿ ನೇತ್ರದಿಂದ ಕಪ್ಪು ಬಣ್ಣದ 10 ರುದ್ರಾಕ್ಷಗಳು ಹುಟ್ಟಿವೆ. ಎಷ್ಟೆಷ್ಟು ಮುಖಗಳ ರುದ್ರಾಕ್ಷಗಳನ್ನು ಎಷ್ಟೆಷ್ಟು ಸಂಖ್ಯೆಯಲ್ಲಿ ದೇಹದ ಯಾವ ಯಾವ ಭಾಗಗಳಲ್ಲಿ ಧರಿಸಬೇಕು ಅಂತ ಇಲ್ಲಿ ವಿವರಿಸಲಾಗಿದೆ. ಇವೆಲ್ಲ ಆಗಮೋಕ್ತ ವಿಚಾರಗಳೇ ಇವು. ಇನ್ನ ಪಂಚಾಕ್ಷರಿ ಜಪಸ್ಥಲ, ನಮಃ ಶಿವಾಯ ಪಂಚಾಕ್ಷರ ಮಂತ್ರಕ್ಕೆ ವಾಮದೇವನೇ ಋಷಿಯು, ಅವನನ್ನ ತಲೆಯಲ್ಲಿ ಭಾವಿಸಬೇಕು. ಶಿವನೇ ಅಧಿದೇವತೆ, ಇವನನ್ನ ಹೃದಯದಲ್ಲಿ ಭಾವಿಸಬೇಕು. ಪ್ರಣವವೇ ಬೀಜ, ಇದನ್ನ ನಾಭಿಯಲ್ಲಿ ಭಾವಿಸಬೇಕು. ಉಮೆಯೇ ಶಕ್ತಿ, ಇದನ್ನ ಗುಹ್ಯದಲ್ಲಿ ಭಾವಿಸಬೇಕು. ಮಂ ಇದು ಕೀಲಕ, ಇದನ್ನ ಪಾದದಲ್ಲಿ ಭಾವಿಸಬೇಕು. ಈ ಮಂತ್ರಕ್ಕೂ ವೇದಾಂತದ ತತ್ವಮಸಿಗೂ ಸಂಬಂಧ ಕಲ್ಪಿಸದೆ ಬಿಟ್ಟಿಲ್ಲ ಇಲ್ಲಿ ಶಿಖಾಮಣಿಕಾರರು. ನಮಃ ಇದು ತ್ವಂ ಜೀವವಾಚಕ, ಶಿವ ಇದು ತತ್ ಶಿವವಾಚಕ, ಅಯ ಇದು ಅಸಿ ಐಕ್ಯವಾಚಕ, ಅಂದ್ರೆ ತತ್ವಮಸಿ ಅಂತ. ಹೀಗೆ ತತ್ವಮಸಿಯೇ ನಮಃ ಶಿವಾಯ ಅಂತ. ಹಾಗೆಯೇ ನಮ ಈಕ್ವಲ್ಸ್ ಟು ಅಂಗ, ಶಿವ ಈಕ್ವಲ್ಸ್ ಟು ಲಿಂಗ, ಇವೆರಡೂ ಅಯದಿಂದ ಕೂಡಿವೆ. ಓಂ ಪ್ರಣವವು ವಾಸ್ತವವಾಗಿ ಶಕ್ತಿ ಸೂಚಕವೇ, ಆದರೆ ಶಿಖಾಮಣಿಯಲ್ಲಿ ಇದನ್ನು ಶಿವಸೂಚಕ ಎಂದು ಹೇಳಿ ಶಬ್ದ ಸೃಷ್ಟಿಗೆ ಕಾರಣನಾದ ಶಿವನನ್ನ ಶಾಸ್ತ್ರಯೋನಿತ್ವಾತ್ ಎಂದು ಬ್ರಹ್ಮಸೂತ್ರದಲ್ಲಿ ವಿವರಿಸಿದೆ. ವರ್ಣ ಸಮೂಹಗಳಾದ ಮಂತ್ರಗಳಿಗೂ ಮಂತ್ರ ಸಮೂಹಗಳಾದ ಶಾಸ್ತ್ರಗಳಿಗೂ ಪರಮಾತ್ಮನು ಯೋನಿ. ಪ್ರಣವದಿಂದ ನಿಷ್ಕಲ ಶಿವನು ನಿರೂಪಿತನಾಗುತ್ತಾನೆ. ಪಂಚಾಕ್ಷರವು ಸಕಲ ಶಿವನನ್ನು ನಿರೂಪಿಸುತ್ತದೆ. ನಿಷ್ಕಲ ಸಕಲಾತ್ಮಕ ಶಿವನು ಷಡಕ್ಷರ ಮಂತ್ರದಲ್ಲಿರುತ್ತಾನೆ. ಇದು ಶಿಖಾಮಣಿಯ ಮಾತು. ಓಂ ಪ್ರಣವವು ಶಕ್ತಿ ಈಕ್ವಲ್ಸ್ ಟು ಉಮಾಸೂಚಕವೇ ಆಗಿದೆ. ಹಾಗಾಗಿ ಷಡಕ್ಷರ ಮಂತ್ರವು ಶಕ್ತಿ ಸಹಿತ ಶಿವನನ್ನ ಸೂಚಿಸುತ್ತಿರಬೇಕು ಅಂತ. ಇನ್ನ ಕ್ರಿಯಾಸ್ಥಳ, ಇಲ್ಲಿ ಶ್ರವಣ, ಕೀರ್ತನ, ಗುರುಚರಣ, ಸೇವನ, ಲಿಂಗಾರ್ಚನ, ವಂದನೆ, ಭೃತ್ಯ ಭಾವನೆ, ಸ್ನೇಹವರ್ತನೆ, ಆತ್ಮನಿವೇದನೆ, ಹೀಗೆ ಭಕ್ತನಿಗೆ ಸಂಬಂಧಿಸಿದ 9 ಬಗೆಯ ಕ್ರಿಯೆಗಳನ್ನು ವಿವರಿಸಲಾಗಿದೆ. ಇಲ್ಲಿಯೂ ಒಳಪೂಜೆಯೇ ಹೊರಪೂಜೆಗಿಂತ ಶ್ರೇಷ್ಠ ಎಂದಿದೆ. ಹಲವು ಜನ್ಮಗಳ ಕಲ್ಪನೆಯನ್ನ ಇಲ್ಲಿ ತಂದು ವೈರಾಗ್ಯಕ್ಕೆ ಒತ್ತು ನೀಡಲಾಗಿದೆ. ಅನೇಕ ಜನ್ಮ ಶುದ್ಧಾನಾಂ ಶ್ರೌತ ಸ್ಮಾರ್ತಾನುವರ್ತೀನಾಂ ವಿರಕ್ತಾನಾಂ ಪ್ರಬುದ್ಧಾನಂ ಪ್ರಸೀದತಿ ಮಹೇಶ್ವರ. ಹಿಂದಿನ ಹಲವು ಜನ್ಮಗಳಲ್ಲಿ ಒಳಿತನ್ನೆಸಗಿ ಶುದ್ಧರು ಶ್ರುತಿ ಸ್ಮೃತಿ ನಿರ್ದಿಷ್ಟ ಶಿಷ್ಯವರ್ತನವುಳ್ಳ ವೈರಾಗ್ಯಶೀಲರು ಪ್ರಬುದ್ಧರು ಆದವರಿಗೆ ಮಹೇಶ್ವರ ಪ್ರಸನ್ನನಾಗುವನು ಅಂತ. ಶಿವಭಕ್ತರಲ್ಲದ ಭವಿಗಳ ಸಂಗಡ ಕೂಡಬಾರದು, ವ್ಯವಹರಿಸಬಾರದು. ಲಿಂಗ ದೀಕ್ಷಿತರಾದವರ ಮನೆಯಲ್ಲಿ ಮಾತ್ರ ಆರೋಗಿಸಬೇಕು. ಅನ್ಯ ದೇವರನ್ನು ಪೂಜಿಸಬಾರದು. ಅನ್ಯ ದೇವರಿರುವ ಮನೆಗಳಲ್ಲಿ ವಾಸಿಸಬಾರದು. ವೀರಶೈವ ಮಾರ್ಗದಲ್ಲಿರುವವರು ಸ್ಥಾವರ ಲಿಂಗಗಳ ನಿರ್ಮಲಾದಿಗಳನ್ನು ಭುಂಜಿಸಬಾರದು. ಆಮೇಲೆ ಶಿವಲಾಂಛನ ಧಾರಿಗೆ ಸ್ಥಾವರ ಲಿಂಗಗಳಿಗೆ ಅಪಾಯ ಸಂಭವಿಸಿದಲ್ಲಿ ಪ್ರಾಣವನ್ನು ಪಣವಿಟ್ಟು ರಕ್ಷಿಸಬೇಕು. ಶಿವನಿಂದಕರನ್ನ ಕಂಡರೆ ಅವರನ್ನು ಕೊಲ್ಲಬೇಕು, ಇಲ್ಲವೇ ಆ ಸ್ಥಳವನ್ನೇ ತೊರೆಯಬೇಕು ಎಂಬ ಉಗ್ರ ವಿಚಾರವನ್ನು ಕೂಡ ಇಲ್ಲಿ ಬಿತ್ತಲಾಗಿದೆ. ನೋಡಿ, ಇಲ್ಲಿ ಶರಣರ ವಚನಗಳಲ್ಲಿರುವ ಅನೇಕ ಕಲ್ಪನೆಗಳು ಈ ಸಿದ್ಧಾಂತ ಶಿಖಾಮಣಿಯಲ್ಲಿರುವುದನ್ನು ಗಮನಿಸಬೇಕು. ಯಾಕಂದ್ರೆ ಸಿದ್ಧಾಂತ ಶಿಖಾಮಣಿಯನ್ನೇ ಬಹಳ ಮುಖ್ಯವಾಗಿ ಚರ್ಚಿಸ್ತಕ್ಕಂಥವ್ರು ಏನ್ ಮಾಡ್ತಾರೆ, ವಚನಗಳೇ ಬೇರೆ ಅನ್ನೋ ವಿಚಾರಗಳನ್ನ ಮಾತಾಡ್ತಾರೆ. ಆದ್ರೆ ಇಲ್ಲಿ ಮುಖ್ಯವಾಗಿ ಗಮನಿಸಿ, ಶಿವಭಕ್ತರಲ್ಲದ ಭವಿಗಳ ವಿಚಾರವನ್ನ ವಚನಕಾರರು ಕೂಡ ಪ್ರತಿಪಾದನೆ ಮಾಡ್ತಾರೆ. ಆಮೇಲೆ ಅವರು ಕೂಡ ಸ್ಥಾವರ ಲಿಂಗವನ್ನು ನಿರಾಕರಿಸ್ತಾರೆ. ಇಲ್ಲಿ ಕೂಡ ನೋಡಿ, ವೀರಶೈವ ಮಾರ್ಗದಲ್ಲಿರುವವರು ಸ್ಥಾವರ ಲಿಂಗಗಳ ನಿರ್ಮಲಾದಿಗಳನ್ನು ಭುಂಜಿಸಬಾರದು ಅಂತ ಇಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದನ್ನ ಶಿಖಾಮಣಿಯಲ್ಲಿ, ಸಿದ್ಧಾಂತ ಶಿಖಾಮಣಿಯಲ್ಲಿ ಹೇಳಿದ್ದನ್ನು ಗಮನಿಸಬೇಕು. ಆಮೇಲೆ ಮುಂದೆ ಇದನ್ನು ಆಗಮಗಳು ಗಣಾಚಾರ ಅಂತವೆ. ಅಂದ್ರೆ ಈಗೇನು ಶಿವನಿಂದಕರನ್ನು ಕಂಡರೆ ಅವರನ್ನು ಕೊಲ್ಲಬೇಕು, ಇಲ್ಲವೇ ಆ ಸ್ಥಳವನ್ನೇ ತೊರೆಯಬೇಕು ಅಂತಕ್ಕಂಥ ಈ ಉಗ್ರಾಚಾರಗಳೇನದವಲ್ಲ, ಇವುಗಳನ್ನು ಆಗಮಗಳು ಏನಂತವೆ, ಗಣಾಚಾರ ಅಂತ ಕರೀತವೆ. ಸ್ವಜಾತಿ ಲಗ್ನ ಸಂಬಂಧವನ್ನ ಇಲ್ಲಿ ಬೋಧಿಸಲಾಗಿದೆ. ಗುರುವೇ ಸಾಕ್ಷಾತ್ ಶಿವ ಎಂಬ ಆಗಮಗಳ ನಿಲುವು ಇಲ್ಲುಂಟು. ಅಪ್ರತ್ಯಕ್ಷೋ ಮಹಾದೇವ ಸರ್ವೇಶಮಾತ್ಮ ಮಾಯಾಯ ಪ್ರತ್ಯಕ್ಷೋ ಗುರುರೂಪೇಣ ವರ್ತತೆ ಭಕ್ತ ಸಿದ್ಧಯೇ. ಅಂದ್ರೆ ಎಲ್ಲರಿಗೂ ಕಾಣದಿರುವ ಮಹಾದೇವನು ತನ್ನ ಮಾಯಾಶಕ್ತಿಯಿಂದ ಶಿಷ್ಯರ ಭಕ್ತಿ ಸಿದ್ಧಿಗಾಗಿ ಕಾಣುವ ಗುರುರೂಪದಿಂದಿರುತ್ತಾನೆ ಎಂದಿಲ್ಲಿಯ ಅರ್ಥ. ವಚನಕಾರರು ಜಂಗಮಕ್ಕೆ ಭಕ್ತನು ತನ್ನ ತನು ಮನ ಧನಾದಿಗಳನ್ನು ಅರ್ಪಿಸಬೇಕೆಂದಂತೆಯೇ ಅವುಗಳನ್ನೆಲ್ಲ ಈ ಗುರುವಿಗೆ ಅರ್ಪಿಸಬೇಕೆಂದು ಶಿಖಾಮಣಿ ಹೇಳುತ್ತದೆ. ಇಲ್ಲಿ ಒಂದು ವ್ಯತ್ಯಾಸ ಗಮನಿಸಬೇಕು. ಯಾಕಂದ್ರೆ ಈ ಶೈವ ಪಂಡಿತರೆಲ್ಲ ಗುರುವಿನ ಕಡೆಗೆ ಒತ್ತು ಕೊಡ್ತಾರೆ, ವಚನಕಾರರು ಜಂಗಮದ ಕಡೆಗೆ ಒತ್ತು ಕೊಡ್ತಾರೆ ಇಷ್ಟೇ. ಇನ್ನು ಉಭಯ ಸ್ಥಳ ಅಂತ, ಪರಮಾತ್ಮ ಸ್ವರೂಪ ಲಿಂಗದಲ್ಲೂ ಆ ಲಿಂಗದ ಆತ್ಮ ಸ್ವರೂಪವಾದ ಮಹಾಗುರುವಿನಲ್ಲೂ ಸಮಭಕ್ತಿ ಹೊಂದುವುದೇ ಉಭಯ ಸ್ಥಳ. ಆಗಲೇ ಹೇಳಿದಂತೆ ಗುರುವೇ ಸಾಕ್ಷಾತ್ ಶಿವ ಎಂಬ ನಂಬಿಕೆ ಭಕ್ತನಲ್ಲಿ ಅದು ಬರಬೇಕು ಅಂತ. ತ್ರಿವಿಧ ಸಂಪತ್ತಿ ಸ್ಥಳ ಅಂತ, ಗುರು ಲಿಂಗ ಜಂಗಮರೇ ತ್ರಿವಿಧ ಸಂಪತ್ತು. ಈ ಮೂವರಲ್ಲೂ ಸಮಾನ ಭಕ್ತಿಯನ್ನು ಇರಿಸಬೇಕು. ಯಾವ ವಚನಕಾರರು ಕೂಡ ಹೇಳ್ತಾರೆ ಗುರು ಲಿಂಗ ಜಂಗಮದಲ್ಲಿ ಭೇದ ಮಾಡಬಾರದು ಅಂತ. ಆಮೇಲೆ ಸ್ಥಿರ ಮತ್ತು ಚರ ಎಂಬೆರಡು ವಿಧ ಲಿಂಗಗಳಲ್ಲಿ ಚರಲಿಂಗವೆನಿಸಿದ ಜಂಗಮಲಿಂಗ ಶಿವಯೋಗಿಯು ಶಿವಸ್ವರೂಪನೇ. ಆದ್ದರಿಂದ ಗುರುಲಿಂಗಗಳನ್ನು ಪೂಜಿಸುವಂತೆಯೇ ಈ ಜಂಗಮನನ್ನು ಪೂಜಿಸಬೇಕು. ಆಗಮದಲ್ಲಿ ಚರಲಿಂಗವನ್ನು ಬೇರೆ ರೀತಿಯಲ್ಲಿ ಅರ್ಥೈಸಲಾಗಿದೆ. ಶಿಖಾಮಣಿಯು ಆಗಮಿಕ ಗುರು ಮತ್ತು ವಚನಕಾರರ ಜಂಗಮ ಇವೆರಡನ್ನೂ ಸಮನ್ವಯಗೊಳಿಸಿದಂತೆ ಕಾಣುತ್ತದೆ. ಈ ಅಂಶವೂ ಸಹ ಶಿಖಾಮಣಿಯು 12ನೇ ಶತಮಾನಕ್ಕಿಂತ ಪ್ರಾಚೀನವಾದುದಲ್ಲ ಎಂಬ ಸೂಚನೆಯನ್ನು ಅದು ನೀಡುತ್ತದೆ. ಇನ್ನು ಚತುರ್ವಿಧ ಸಾರಾಯ ಸ್ಥಳ, ಗುರು, ಜಂಗಮ, ಲಿಂಗ, ಪಾದೋದಕ ಮತ್ತು ಪ್ರಸಾದ, ಇವು ನಾಲ್ಕು ವಿಧದ ಸಂಪತ್ತುಗಳು. ಇವುಗಳನ್ನೇ ಚತುರ್ವಿಧ ಸಾರಾಯ ಸಂಪದ ಅಂತ ಕರೆದಿರೋದು. ಗುರು, ಜಂಗಮ, ಲಿಂಗ ಮತ್ತು ಪ್ರಸಾದ. ಗುರು, ಲಿಂಗ, ಜಂಗಮ, ಪ್ರಸಾದ ಅಂತ ಹೇಳ್ಬೋದು ಹಿಂಗೆ. ಇವು ಚತುರ್ವಿಧ ಸಾರಾಯ ಸಂಪದಗಳು. ಗುರು ಜಂಗಮರನ್ನ ಇಲ್ಲಿ ಮೊದಲ ಬಾರಿಗೆ ಸಮೀಕರಿಸಲಾಗಿದೆ. ಇವರ ಪಾದೋದಕ ಮತ್ತು ಪ್ರಸಾದವನ್ನು ನಿತ್ಯವೂ ಭಕ್ತಿಯಿಂದ ಸ್ವೀಕರಿಸಬೇಕು. ರುದ್ರದೇವನು ಉಂಡುಳಿದದ್ದನ್ನ ಉಣ್ಣಬೇಕು, ಕುಡಿದುಳಿದದ್ದನ್ನ ಕುಡಿಯಬೇಕು ಅಂತ. ಇನ್ನು 13, 14 ಸೋಪಾಧಿಕ ನಿರುಪಾಧಿಕ ದಾನಸ್ಥಳ ಅಂತ. ಗುರುಲಿಂಗ ಜಂಗಮರಿಗೆ ಭಕ್ತನು ಶಕ್ತ್ಯಾನುಸಾರ ದಾನ ಮಾಡಬೇಕು. ಸೋಪಾಧಿ, ನಿರುಪಾಧಿ ಮತ್ತು ಸಹಜ ಎಂದು ಮೂರು ಬಗೆಯ ದಾನ. ಫಲಾಪೇಕ್ಷೆಯುಳ್ಳದ್ದು ಸೋಪಾಧಿ, ಇದನ್ನ ಮುಮುಕ್ಷುಗಳು ಸ್ವೀಕರಿಸುವುದಿಲ್ಲ. ಫಲಾಪೇಕ್ಷೆ ಇಲ್ಲದ್ದು ನಿರುಪಾಧಿ ಅಂತ ಅರ್ಥ ಇಲ್ಲಿ. ಇನ್ನು ಸಹಜ ದಾನ ಸ್ಥಳ 15ನೇದು ಇದು. ಕೊಂಬುವವನು, ಕೊಡುವವನು ಮತ್ತು ಕೊಡಲ್ಪಡುವ ವಸ್ತು ಮೂರೂ ಶಿವಸ್ವರೂಪವೇ ಎಂದು ಭಾವಿಸಿ ತನ್ನಲ್ಲಿಯ ಕರ್ತೃಭಾವವನ್ನು ತೊರೆದು ಮಾಡುವುದೇ ಸಹಜ ದಾನ.
ತಲಕ್ಕೆ ನೀರೆರೆದರೆ ಮೇಲೆ ಪಲ್ಲವಿಸಿತ್ತು ನೋಡ ಎಂಬಂತೆ ಶಿವಯೋಗಿಗಳು ಸಂತೃಪ್ತಗೊಂಡರೆ ಆ ಶಂಕರನೂ ಸಂತೃಪ್ತಗೊಂಡಂತೆ ಎಂಬ ಗುರುಜಂಗಮ ಕೇಂದ್ರಿತ ಕಲ್ಪನೆಯನ್ನು ಇಲ್ಲಿ ಬಿತ್ತಲಾಗಿದೆ. ಇದು ಸಮಷ್ಟಿ ಅಲ್ಲ, ವ್ಯಷ್ಟಿ ಪ್ರಾಮುಖ್ಯ ನಿಲುವು. ಪುರೋಹಿತಶಾಹಿಯ ಶೋಷಣೆಯ ಅಸ್ತ್ರವೇ ಇಂತಹ ನಂಬಿಕೆಗಳು. ಒಟ್ಟು ಸಾರಾಂಶ ಏನಂದ್ರೆ, ಪಿಂಡಸ್ಥಲಿಯು ಕೇವಲ ಶಿವಭಕ್ತ, ಪಿಂಡಜ್ಞಾನಸ್ಥಲಿಯು ನಾನು ಬೇರೆ ಪರಮಾತ್ಮ ಬೇರೆ ಎಂಬ ದ್ವೈತ ಜ್ಞಾನ ಹೊಂದಿದವನು, ಸಂಸಾರ ವಿರಕ್ತಿ ತಾಳಿದವನು ಸಂಸಾರ ಹೇಯಸ್ಥಲಿ. ಮುಕ್ತಿಗಾಗಿ ದೀಕ್ಷೆ ನೀಡಿ ಶಿವಪಥವನ್ನ ತೋರಿಸುವಲ್ಲಿ ಮೊದಲ ಪಥವಾದ ಗುರುಪಥವನ್ನು ಹೊಂದುವುದೇ ಗುರುಕಾರುಣ್ಯ ಸ್ಥಳ. ಬಾಹ್ಯಾಭ್ಯಂತರ ಎಂಬ ಎರಡು ವಿಧದ ಪರಬ್ರಹ್ಮ ಸ್ವರೂಪದ ಲಿಂಗವನ್ನು ಧರಿಸುವುದು ಲಿಂಗಧಾರಣ ಸ್ಥಳ. ವಿಭೂತಿ ಧಾರಣಾ ಸ್ಥಳದಲ್ಲಿ ನಿರುಪಾಧಿಕ ಮತ್ತು ಸೋಪಾಧಿಕ ಎಂಬ ಎರಡು ವಿಧದ ಭಸಿತವನ್ನ ಇಲ್ಲಿ ಕಲ್ಪಿಸಲಾಗಿದೆ. ಮುಂದೆ ರುದ್ರಾಕ್ಷ ಧಾರಣಾ ಸ್ಥಳ, ಪಂಚಾಕ್ಷರಿ ಜಪಸ್ಥಳ, ಭಕ್ತನಲ್ಲಿ ಭೃತ್ಯ ಭಾವನೆ ಅಗತ್ಯವನ್ನು ಹೇಳುವ ಕ್ರಿಯಾಸ್ಥಳ, ಲಿಂಗ ಮತ್ತು ಗುರು ಪರಸ್ಪರ ಸಮಾನ, ಗುರುವು ಸಾಕ್ಷಾತ್ ಶಿವ ಎಂದು ಹೇಳುವ ಉಭಯ ಸ್ಥಳ, ಗುರು ಲಿಂಗ ಜಂಗಮ ಈ ತ್ರಿವಿಧ ಸಂಪತ್ತಿನ ಮಹತ್ವ, ಗುರು ಜಂಗಮ ಲಿಂಗ ಪಾದೋದಕ ಹಾಗೂ ಪ್ರಸಾದ ಎಂಬ ಚತುರ್ವಿಧ ಸಾರಾಯ ಸಂಪತ್ತಿನ ಮಹತ್ವ, ಗುರು ಲಿಂಗ ಜಂಗಮರಿಗೆ ವಿವಿಧ ದಾನವನ್ನು ಮಾಡಬೇಕೆನ್ನುವ ಸೋಪಾಧಿಕ ನಿರುಪಾಧಿಕ ಮತ್ತು ಸಹಜ ದಾನ ಸ್ಥಳಗಳು, ಹೀಗೆ ಒಟ್ಟು 15 ಉಪಸ್ಥಳಗಳನ್ನು ಒಟ್ಟಾಗಿ ಗ್ರಹಿಸಿದಾಗ ಶಿವಭಕ್ತನು ಶುದ್ಧಾಂತಃಕರಣವುಳ್ಳವನಾಗಿ ಮುಕ್ತಿಗಾಗಿ ಶಿವಭಕ್ತಿ ಪ್ರೇಮವನ್ನ ಬೆಳೆಸಿಕೊಳ್ಳಬೇಕಾದರೆ ಗುರು ಲಿಂಗ ಜಂಗಮರನ್ನು ಸಾಕ್ಷಾತ್ ಶಿವರೆಂದು ಸಮಾನ ಭಕ್ತಿ ಗೌರವದಿಂದ ಭಾವಿಸಿ ಪೂಜಿಸಬೇಕು. ಗುರು ಸಂತೃಪ್ತನಾದರೆ ಶಿವ ಸಂತೃಪ್ತ, ಶಿವ ಸಂತೃಪ್ತನಾದರೆ ಸಕಲ ಚರಾಚರ ಜಗತ್ತು ಸಂತೃಪ್ತಗೊಂಡಂತೆ ಎಂಬಂತಹ ವ್ಯಷ್ಟಿ ಕೇಂದ್ರಿತವಾದ ವಿಚಾರಗಳನ್ನು ಇಲ್ಲಿ ಬೋಧಿಸಲಾಗಿದೆ. ವಚನಗಳಲ್ಲಿ ಜಂಗಮ ಮುಖ್ಯವಾಗಿ ಗುರುಲಿಂಗ ಎರಡೂ ತಿರಸ್ಕರಿಸಲ್ಪಟ್ಟರೆ ಈ ಶಿಖಾಮಣಿಯಲ್ಲಿ ಗುರು ಜಂಗಮಗಳೆರಡನ್ನೂ ಸಮನ್ವಯಗೊಳಿಸುವ ಪ್ರಯತ್ನ ಮಾಡಲಾಗಿದ್ದರೂ ಜಂಗಮಕ್ಕಿಂತ ಗುರುವೇ ಮುಖ್ಯವಾಗುತ್ತಾನೆ. ಈ ಸಂಬಂಧ ಮಾತ್ರವಲ್ಲ, ಬಹಳಷ್ಟು ವಿಚಾರಗಳಲ್ಲಿ ಶಿಖಾಮಣಿಯು ಆಗಮಪರವೇ. ಆಗಮಗಳಲ್ಲಿ ಭಕ್ತನ ನಿತ್ಯ ನೈಮಿತ್ತಿಕ ಆಚಾರ ವಿಧಿಗಳನ್ನಾಗಿ ವಿವರಿಸಿದ್ದನ್ನೆಲ್ಲ ಇಲ್ಲಿ ಸ್ಥಳ ಎಂದು ಚರ್ಚಿಸಲಾಗಿದೆಯಷ್ಟೇ. ಆಗಮಗಳಲ್ಲಿ ಭಕ್ತನ ನಿತ್ಯ ನೈಮಿತ್ತಿಕ ಆಚಾರ ವಿಧಿಗಳನ್ನಾಗಿ ಅಲ್ಲಿ ಏನೇನು ವಿವರಿಸಿದರೋ ಅವೆಲ್ಲವುಗಳನ್ನು ಇಲ್ಲಿ ಸ್ಥಳ ಅಂತ ಇವರು ಹೆಸರು ಕೊಟ್ಟು ಅವುಗಳನ್ನ 101 ಸ್ಥಳ ಮಾಡಲಿಕ್ಕೆ ಹೋಗಿದ್ದಾರೆ. ಭಕ್ತನ ಅರ್ಹತೆ, ಕರ್ತವ್ಯ, ನಿತ್ಯ ನೈಮಿತ್ತಿಕ ಆಚರಣೆ ವಿಧಿಗಳು ಇತ್ಯಾದಿಗಳ ಒಟ್ಟು ಮೊತ್ತವೇ ಭಕ್ತ ಸ್ಥಳ. ಏನಪ್ಪ ಭಕ್ತ ಸ್ಥಳ ಅಂದ್ರೆ ಭಕ್ತನ ಅರ್ಹತೆ, ಕರ್ತವ್ಯ, ನಿತ್ಯ ನೈಮಿತ್ತಿಕ ಆಚರಣೆ ವಿಧಿಗಳು, ಅವನು ಗುರುಲಿಂಗ ಜಂಗಮದ ಬಗ್ಗೆ ಹೇಗೆ ನಡ್ಕೋಬೇಕು ಅನ್ನುವಂಥವು ಇದೇ ಒಟ್ಟು ಭಕ್ತ ಸ್ಥಳ. ವೈದಿಕತೆ, ಕರ್ಮ ಸಿದ್ಧಾಂತಗಳ ದಟ್ಟ ಪ್ರಭಾವ ಇಲ್ಲಿಯೂ ಕೂಡ ಈ ನಿರೂಪಣೆಯಲ್ಲಿ ನಾವು ಕಾಣಬಹುದು. ಇದನ್ನ ವೀರಶೈವ ಸಿದ್ಧಾಂತ ಅಂತ ಇಲ್ಲಿ ಕರೆಯಲಾಗಿದೆ ಅಂತ.
ಇಷ್ಟು ಹೇಳ್ತಾ ಈ ಒಂದು ಸ್ಥಳವನ್ನು ಇಲ್ಲಿಗೆ ನಾವು ಮುಕ್ತಾಯಗೊಳಿಸ್ಬಿಡೋಣ. ನಮಸ್ಕಾರ.